ದುಬೈನಲ್ಲಿ ಭಾರತ ಮತ್ತು ನ್ಯೂಜಿಲೆಂಡ್ ತಂಡಗಳ ನಡುವೆ ನಡೆಯುತ್ತಿರುವಂಥ ಫೈನಲ್ ಪಂದ್ಯದಲ್ಲಿ ಟಾಸನ್ನು ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದಂಥ ನ್ಯೂಜಿಲೆಂಡ್ ತಂಡ ನಿಗದಿತ ಐವತ್ತು ಓವರ್ನಲ್ಲಿ ಏಳು ವಿಕೆಟ್ಗಳನ್ನು ಕಳೆದುಕೊಂಡು ಇನ್ನೂರ ಐವತ್ತೊಂದು ರನ್ಗಳನ್ನು ಹೊಡೆದಿದೆ. ಹಾಗಾದರೆ ನ್ಯೂಜಿಲೆಂಡ್ ತಂಡದ ಬ್ಯಾಟಿಂಗ್ ಪ್ರದರ್ಶನ ಹೇಗಿತ್ತು, ಹಾಗೆಯೇ ಟೀಮ್ ಇಂಡಿಯಾದ ಒಂದು ಬೆಂಕಿ ಬೌಲಿಂಗ್ ಪ್ರದರ್ಶನ ಹೇಗಿತ್ತು, ಜೊತೆಗೆ ವಿರಾಟ್ ಕೊಹ್ಲಿ ಮಾಡಿದಂಥ ಒಂದು ಅದ್ಭುತ ಫೀಲ್ಡಿಂಗ್ಗೆ ನ್ಯೂಜಿಲೆಂಡ್ ತಂಡದ ನಾಯಕ ಸ್ಯಾಂಟ್ನರ್ ರನ್ಔಟ್ ಆಗಿದ್ದು ಹೇಗೆ ಎಂಬುದರ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸನ್ನು ಕೊಡೋದಕ್ಕಿಂತ ಮುಂಚೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಟೀಮ್ ಇಂಡಿಯಾ ಚಾಂಪಿಯನ್ ಟ್ರೋಫಿಯಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮುತ್ತದೆ ಅಂತ ನಿಮಗೆ ಅನಿಸುತ್ತದೆಯೋ ಅಥವಾ ಇಲ್ಲವೇ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ದುಬೈನಲ್ಲಿ ಭಾರತ ಮತ್ತು ನ್ಯೂಜಿಲೆಂಡ್ ತಂಡಗಳ ನಡುವೆ ನಡೆಯುತ್ತಿರುವಂತಹ ಫೈನಲ್ ಪಂದ್ಯದಲ್ಲಿ ಟಾಸನ್ನು ಗೆದ್ದಂಥ ನ್ಯೂಜಿಲೆಂಡ್ ಮೊದಲು ಬ್ಯಾಟಿಂಗ್ ಮಾಡುವ ನಿರ್ಧಾರವನ್ನು ಕೈಗೊಂಡು ನಿಗದಿತ ಐವತ್ತು ಓವರ್ನಲ್ಲಿ ಏಳು ವಿಕೆಟ್ಗಳನ್ನು ಕಳೆದುಕೊಂಡು ಇನ್ನೂರ ಐವತ್ತೊಂದು ರನ್ಗಳನ್ನು ಹೊಡೆದಿದೆ. ಫೈನಲ್ ಪಂದ್ಯದಲ್ಲಿ ನ್ಯೂಜಿಲೆಂಡ್ ತಂಡದ ಪರವಾಗಿ ಡ್ಯಾರಿ ಮಿಚೆಲ್ ಅರವತ್ತ್ಮೂರು ರನ್ಗಳನ್ನು ಹೊಡೆದರೆ ಮೈಕಲ್ ಬ್ರೇಸ್ವೆಲ್ ಸ್ಫೋಟಕ ಐವತ್ತ್ಮೂರು ರನ್ಗಳನ್ನು ಹೊಡೆದರು. ಇನ್ನು ರಚಿನ್ ರವೀಂದ್ರ ಮೂವತ್ತೇಳು ರನ್ಗಳನ್ನು ಹೊಡೆದರು. ಇನ್ನು ಟೀಮ್ ಇಂಡಿಯಾದ ಪರವಾಗಿ ವರುಣ್ ಚಕ್ರವರ್ತಿ ಮತ್ತು ಕುಲ್ದೀಪ್ ಯಾದವ್ ತಲಾ ಎರಡೆರಡು ವಿಕೆಟ್ಗಳನ್ನು ಪಡೆದುಕೊಂಡಿದ್ದಾರೆ. ಇನ್ನು ಫೈನಲ್ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಮಾಡಿದಂಥ ಒಂದು ಬೆಂಕಿ ಫೀಲ್ಡಿಂಗ್ ಎಲ್ಲರ ಗಮನವನ್ನು ಕೂಡ ಸೆಳೆಯಿತು ಅಂತಲೇ ಹೇಳಬಹುದಾಗಿದೆ. ಹೌದು, ಹಾರ್ದಿಕ್ ಪಾಂಡ್ಯ ಬೌಲಿಂಗ್ ಮಾಡುತ್ತಿದ್ದಂಥ ನಲವತ್ತೊಂಬತ್ತನೇ ಓವರ್ನ ಕಡೆಯ ಎಸೆತದಲ್ಲಿ ಇಲ್ಲದೆ ಎರಡನೇ ರನ್ನನ್ನು ಕದಿಯಲು ಹೋದಂಥ ಮಿಚೆಲ್ ಸ್ಯಾಂಟ್ನರ್ ವಿರಾಟ್ ಕೊಹ್ಲಿ ಮಾಡಿದಂಥ ಒಂದು ಕರಾರುವಕ್ಕಾದಂಥ ಫೀಲ್ಡಿಂಗ್ಗೆ ಬಲಿಯಾಗಬೇಕಾಯಿತು. ಬೌಂಡ್ರಿ ಲೈನಿಂದ ಓಡಿ ಬಂದಂಥ ವಿರಾಟ್ ಕೊಹ್ಲಿ ಬಾಲನ್ನು ತೆಗೆದುಕೊಂಡು ಕರಾರುವಕ್ಕಾಗಿ ವಿಕೆಟ್ ಕೀಪರ್ ರಾಹುಲ್ ಕೈ ಸೇರಿಸಿದರು. ಇನ್ನು ರಾಹುಲ್ ಕೂಡ ತಡ ಮಾಡದೆ ಬೇಲ್ಸನ್ನು ಉಡಾಯಿಸಿದ್ದರಿಂದ ಮಿಚೆಲ್ ಸ್ಯಾಂಟ್ನರ್ ರನ್ಔಟ್ ಆಗಿ ಹೊರ ನಡೆಯಬೇಕಾಯಿತು ಅಂತಲೇ ಹೇಳಬಹುದಾಗಿದೆ. ವಿರಾಟ್ ಕೊಹ್ಲಿಯ ಈ ಫೀಲ್ಡಿಂಗ್ ಅನ್ನು ನೋಡಲು ಅತ್ಯಂತ ಮನಮೋಹಕವಾಗಿತ್ತು ಅಂತಲೇ ಹೇಳಬಹುದಾಗಿದೆ. ಇನ್ನು ನ್ಯೂಜಿಲೆಂಡ್ ತಂಡ ನೀಡಿರುವ ಇನ್ನೂರ ಐವತ್ತೆರಡು ರನ್ಗಳ ಗುರಿಯನ್ನು ಟೀಮ್ ಇಂಡಿಯಾ ತಲುಪುತ್ತದೆ ಅಂತ ನಿಮಗೆ ಅನಿಸುತ್ತದೆಯೋ ಅಥವಾ ಇಲ್ಲವೇ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ.